ಮೂರು ವರ್ಷದ ಕಂಪ್ಲೀಟ್ ಮಾಡಿದೆ. ಸತತ 11 ವರ್ಷಗಳ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ ಸರ್. ಇದರ ಬಗ್ಗೆ ತಾವು.
ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ದಿನ
ಹಾಂ, ತಗೊಳ್ಳಿ ತಗೊಳ್ಳಿ.
ಸತತ ಮೂರನೇ ಬಾರಿಗೆ ಶ್ರೀ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಯಾಗಿ ತಮ್ಮ ಪ್ರಮಾಣ ವಚನವನ್ನು ಸ್ವೀಕರಿಸಿದರು. ಅದಾಗಿದ ನಂತರ ಈ ಕಳೆದ ಒಂದು ವರ್ಷದಲ್ಲಿ ಅವರು ಕಳೆದ 10 ವರ್ಷ ಏನು ಒಳ್ಳೆಯ ಅಭಿವೃದ್ಧಿ ಕೆಲಸ ಇರ್ಬೋದು, ಜನರ ಹಿತದೃಷ್ಟಿಯಲ್ಲಿ ಅನೇಕ ಯೋಜನೆಗಳನ್ನು ಏನು ಅನುಷ್ಠಾನ ಮಾಡಿದರು, ಮತ್ತು ಸಮಸ್ತ ಭಾರತೀಯರಿಗೆ ಒಂದು ಒಳ್ಳೆಯ ಭವಿಷ್ಯ ರೂಪಿಸೋದ್ರಲ್ಲಿ ಅವರು ಮುಂದುವರಿಯುವಂಥದ್ದು ಕೆಲಸವನ್ನು ಮಾಡಿದ್ದಾರೆ. ಒಂದು ವರ್ಷದಲ್ಲೇ ಭಾಳಷ್ಟು ಬೆಳವಣಿಗೆಗಳು ಆಗಿದ್ದಾವೆ. ಆದರೂ ಸಹ ಅವರೆಲ್ಲನೂ ಕೂಡ ಎದುರಿಸಿ ಅವರು ಮುಂದುವರಿತಾ ಬಂದಿದ್ದಾರೆ. ಮೂರನೇ ಬಾರಿ ಐತಿಹಾಸಿಕವಾಗಿ ಅವರು ಪ್ರಧಾನಮಂತ್ರಿ ಆಗಿರ್ತಕ್ಕಂಥದ್ದು ಅದೇ ಸಾಕ್ಷಿ. ಅವರ ಒಳ್ಳೆಯ ಜನರ ಹಿತದೃಷ್ಟಿಗಾಗಿ ಕೆಲಸವನ್ನು ಮಾಡಿರೋದು, ಮತ್ತು ಭಾರತದ ಮೂಲಸೌಕರ್ಯ ಇರ್ಬೋದು, ಜನರ ಒಂದು ಜನಪರ ಒಂದು ಸೇವೆ ಇರ್ಬೋದು, ಮತ್ತು ಅನೇಕ ಕೆಲಸಗಳಿರ್ಬೋದು, ಎಲ್ಲನೂ ಕೂಡ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿರೋದೇ ಅದೇ ಸಾಕ್ಷಿ. ಅದ್ರ ಜೊತೆಗೆ ಇನ್ನು ಅವರ ಮೂರನೇ ಒಂದು ಬಾರಿಯಲ್ಲಿ ಆಗಿರ್ತಕ್ಕಂಥದ್ದು ಒಂದು ಇನ್ನೂ ಶೀಘ್ರದಲ್ಲೇ ಭಾಳಷ್ಟು ಕೆಲಸಗಳನ್ನು ಅನುಷ್ಠಾನ ಮಾಡ್ತಾ ಬಂದಿದ್ದಾರೆ. ಅವರ ಅನೇಕ ಒಂದು ಬಜೆಟ್ಗಳಲ್ಲಿ ಈಗಾಗಲೇ 2 ಬಜೆಟ್, ಈ ಸತಿ ಇಂಟ್ರಿಮ್ಮು ಮತ್ತು ಇಲ್ಲಿ ಅಧಿಕೃತವಾದಂಥ ಬಜೆಟಲ್ಲಿ ನೀವು ನೋಡ್ಬೋದು, ಒಂದು ಕ್ಯಾಪೆಕ್ಸ್ ಇರ್ಬೋದು, ಅದ್ರ ಜೊತೆಗೆ ಈ ಟ್ಯಾಕ್ಸಿನ ಒಂದು ಪರಿವರ್ತನೆ ಮಾಡ್ತಾ ಬಂದಿದ್ದಾರೆ. ಒಂದು 2014ರಿಂದನೂ ಪ್ರತಿ ಒಂದು ಬಜೆಟಲ್ಲೂ ಸಹ ಒಂದು ರೀತಿ ಟ್ಯಾಕ್ಸಿನ ರಿಫಾರ್ಮ್ ಆಗ್ತಾ ಬರ್ತಾ ಇದೆ. ಅದ್ರ ಜೊತೆಗೆ ಎಲ್ಲ ರೀತಿಯಲ್ಲೂ ಸಹ ಒಂದು ಒಳ್ಳೆ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಕೃಷಿ ಕ್ಷೇತ್ರ ಇರ್ಬೋದು, MSME ಇರ್ಬೋದು, ಅದ್ರ ಜೊತೆಗೆ ನಮ್ಮ ಇನೋವೇಷನ್ ಇರ್ಬೋದು, ಇನ್ವೆಸ್ಟ್ಮೆಂಟು ಸಹ ಇರ್ಬೋದು, ಎಲ್ಲದರಲ್ಲೂ ಸಹ ಒಂದು ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ. ವಿಕಸಿತ ಭಾರತಕ್ಕಾಗಿ ಅವರು ಮುಂದುವರಿತಾ ಇದ್ದಾರೆ. ಭಾರತದ ಸಮಗ್ರ ಸಂಪೂರ್ಣ ಅಭಿವೃದ್ಧಿಗಾಗಿ ಹೆಜ್ಜೆ ಇಟ್ಟಿದ್ದಾರೆ.
ಸರ್, ಒಂದು ಕಡೆ ವಿಪಕ್ಷಗಳು ಏನು ಮೋದಿಯವರ ಸಾಧನೆ ಶೂನ್ಯ ಅಂತಕ್ಕಂಥ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯನು ಟೀಕೆಯನ್ನು ಮಾಡ್ತಿರ್ತಕ್ಕಂಥದ್ದು.
ಟೀಕೆ ಮಾಡ್ತಾ ಇದ್ದಾರೆ ಸರ್.
2 ಕೋಟಿ ಉದ್ಯೋಗ ಕೊಡಲಿಲ್ಲ ವರ್ಷಕ್ಕೆ, ತಲಾ ಒಬ್ಬರಿಗೆ 15 ಲಕ್ಷ ಕೊಡ್ತೀವಿ ಅಂದರು ಅದು ಕೊಡಲಿಲ್ಲ.
ಮತ್ತೆ ಬರೀ ಪ್ರಚಾರದಲ್ಲೇ ಇದ್ದಾರೆ ಅಂತೇಳಿ.
ಬರೀ ಪ್ರಚಾರದಲ್ಲಿ ಮಾತ್ರ ಇವರು ಬದುಕಿದ್ದಾರೆ ಸಿಎಂ ಸಿದ್ದರಾಮಯ್ಯ, ಅಲ್ಲ ಪ್ರಧಾನಿ ಮೋದಿ ಅವರು ಪ್ರಚಾರದಿಂದ ಮಾತ್ರ ಇವರು ಇರೋದು ಅಂತ.
3 ಬಾರಿ ಸಮಸ್ತ ಭಾರತೀಯರು ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಅಂದರೆ ಅದೇ ಸಾಕ್ಷಿ. ಜನರು ಅವರ ಮತದ ಮೂಲಕ ಮ್ಯಾಂಡೇಟ್ ಇದ್ದು ಅವರು ಬಂದಿದ್ದಾರೆ. ಅಂದರೆ 10 ವರ್ಷ ಅವರ ಕೆಲಸ, ಅವರ ಅಭಿವೃದ್ಧಿ, ಅವ್ರು ಮಾಡಿರುವಂಥದ್ದು ಎಲ್ಲ ಏನು ಜನಪರ ಸೇವೆ ಅದನ್ನ ಜನರು, ಸಮಸ್ತ ಭಾರತೀಯರು ಗಮನಿಸಿದ್ದಾರೆ. ಅದಕ್ಕೋಸ್ಕರ ಅವರು ಮತವನ್ನು ಅವ್ರಿಗೋಸ್ಕರ ಹಾಕಿದ್ದಾರೆ, ಅದೇನೇ ಸಾಕ್ಷಿ. ಆದರೆ ಸಮಸ್ತ ಭಾರತೀಯರು ಯಾವತ್ತೂ ಸಹ ಪ್ರಧಾನಮಂತ್ರಿಯವರು ಇರ್ಬೋದು, ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ನಮ್ಮ ಇಡೀ ಒಂದು ಏನು ವ್ಯವಸ್ಥೆಯನ್ನು ರೂಪಿಸಿದ್ವಿ, ಅದಕ್ಕಾಗಿ ಅವರು ಬೆಂಬಲ ಯಾವತ್ತೂ ಕೊಡ್ತಾ ಇರಲಿಲ್ಲ. ಅವರ ಬೆಂಬಲ ಇವತ್ತುವರೆಗೂ ಇದೆ. ಸಮಸ್ತ ಭಾರತೀಯರ ಒಂದು ಬೆಂಬಲ ಇರೋ ಕಾರಣ ಅವರ ಒಳ್ಳೆಯ ಕೆಲಸಕ್ಕಾಗಿ ಅದೇನೇ ಸಾಕ್ಷಿ ಅಂತ ಹೇಳಕ್ಕೆ ಇಷ್ಟ.
ಈ ನಡುವೆ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ಅನುದಾನಗಳನ್ನು ಕೊಡುವಂಥದ್ರಲ್ಲಿ ತಾರತಮ್ಯ ಆಗ್ತಾ ಇದೆ.
ಇದು ಭಾಳಷ್ಟು ಸತಿ ನಾವು ಚರ್ಚೆ ಮಾಡಿದ್ದೀವಿ.
ನಮ್ಮ ಬಿಜೆಪಿ
ಈ ವಿಷಯವನ್ನು ನಾನು ಪಾರ್ಲಿಮೆಂಟಲ್ಲೂ ಸಹ ನಾನು ಮಂಡಿಸಿದ್ದೀನಿ. ಇವರು ಬರೀ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋ ಕೆಲಸವನ್ನು ಮಾಡ್ತಾ ಇದ್ದಾರೆ ತಮ್ಮ ವೈಫಲ್ಯತೆಯನ್ನು ಮುಚ್ಚೋದಕ್ಕೆ. ನಾನು ಆಗಲೇ ಹೇಳಿದ್ದೀನಿ, ಗ್ರಾಂಟ್ ಇನ್ ಏಡು ಸುಮಾರು 236% ಹೆಚ್ಚಾಗಿದೆ. ಈ ಏನು ಬರೀ ಬೇರೆ ಇದು ಒಂದು ಹಣವನ್ನು ನಾವು ಹೋಲಿಕೆ ಮಾಡಿದ್ರೆ UPA ಒಂದು 10 ವರ್ಷ ಮತ್ತು ಮೋದಿ ಸರ್ಕಾರದ 10 ವರ್ಷ ಸುಮಾರು 250% ಹೆಚ್ಚಾಗಿದೆ. ಸೊ ಈ ಎಲ್ಲ ನಡುವೆ ಇವರು ಇಂಥ ಒಂದು ನಿಜಕ್ಕೂ ಒಂದು ಅರ್ಧ ಸತ್ಯ ಅಥವಾ ಒಂದು ಸತ್ಯ ಇಲ್ಲದೆ ಇರೋಕ್ಕಂಥದ್ದು ಮಾತನ್ನು ಹೇಳೋದು ಬರೀ ಅವರ ವೈಫಲ್ಯತೆಯನ್ನು ಮುಚ್ಚಿಸ್ಲಿಕ್ಕೆ ಅವರು ಮಾಡ್ತಾಯಿದ್ದಾರೆ.
ಇಂದು ಬೆಳಿಗ್ಗೆ ಸಿದ್ದರಾಮಯ್ಯವರು ಸಹ ಅದನ್ನೇ ಮತ್ತೆ ಮತ್ತೆ ಹೇಳ್ತಾ ಇರುವಂಥದ್ದು. ಬಿಜೆಪಿ ಎಂಪಿಗಳು ನಮ್ಮ ರಾಜ್ಯದ ಎಸ್ಪೆಷಲಿ ಯಾರು ಕೇಳ್ತಾ ಇಲ್ಲ ಅವ್ರ ಮುಂದೆ ಎನ್ನುವಂಥದ್ದು ವಾದ.
ಇದು ನಾವು ಭಾಳ ಸ್ಪಷ್ಟವಾಗಿ ಇದನ್ನ ಪಾರ್ಲಿಮೆಂಟಲ್ಲೂ ಮಂಡಿಸಿದ್ದೀವಿ. ನಾವು ರಾಜ್ಯ ಸರ್ಕಾರದ ತಮ್ಮ ಮೀಡಿಯಾ ಮೂಲಕನೂ ಕೂಡ ಜನರಿಗೂ ಕೂಡ ಹೇಳ್ತಾ ಇದ್ದೀವಿ, ಇವರು ಬರೀ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋ ಕೆಲಸವನ್ನು ಮಾಡ್ತಾಯಿದ್ದಾರೆ ಮುಖ್ಯಮಂತ್ರಿಗಳು, ಬಿಟ್ಟರೆ ಇನ್ನೇನೂ ಇಲ್ಲ. ನಮ್ಮ ಪ್ರಾಜೆಕ್ಟ್ಗಳು ನಮಗೆ ಹಿನ್ನಡೆ ಆಗ್ತಾ ಇರೋದು ರಾಜ್ಯ ಸರ್ಕಾರ ನಮ್ಮ ಜೊತೆ ಕೋಆರ್ಡಿನೇಟ್ ಮಾಡ್ತಾ ಇಲ್ಲದೆ ಇರೋ ಕಾರಣಕ್ಕಾಗಿ. ನಮ್ಮ ಮೈಸೂರು ಕುಶಾಲನಗರ ರೈಲ್ವೆ ಲೈನ್ ಇರ್ಬೋದು, ಬೆಳಗೊಳದಿಂದ ಕುಶಾಲನಗರ ಹೋಗೋದು, ಅದು ಡಿಫರ್ ಮಾಡಿರೋದು ಹಣದ ಕೊರತೆಯಿಂದ. ಅದರ ಜೊತೆಗೆ ಇಲ್ಲಿ ಅನೇಕ ಸ್ಕೀಮ್ಗಳು ಏನು ರಾಜ್ಯ ಸರ್ಕಾರದ ಒಂದು ಪಾತ್ರ ಇರುವಂಥದ್ದು ಅವ್ರ ಕಡೆಯಿಂದಾನೇ ವಿಳಂಬ ಆಗ್ತಾ ಇರೋದು. ಸೊ ಇದು ಎಲ್ಲನೂ ಕೂಡ ರಾಜ್ಯ ಸರ್ಕಾರದ ಹೊಣೆಯೇ. ಅವರು ಒಂದು ನಮ್ಮ ಜೊತೆ ಕೈ ಜೋಡಿಸಿ ಜನರಿಗೋಸ್ಕರ ನಾವು ಕೆಲಸವನ್ನು ಮಾಡ್ಬೋದು. ನಮ್ಮ ಏರ್ಪೋರ್ಟಲ್ಲೂ ಸಹ ಇಲ್ಲೇ ಒಂದು 120 ಕೋಟಿ ಏನು ಕೊಡಬೇಕಾಗಿತ್ತು ಇರಿಗೇಷನ್ ಚಾನಲ್ಗೋಸ್ಕರ ಮತ್ತು ನಮ್ಮ ಹೈ ಟೆನ್ಷನ್ ಪವರ್ ಲೈನನ್ನು ಅದನ್ನ ಸ್ಥಳಾಂತರ ಮಾಡೋಕ್ಕೋಸ್ಕರ, ಅದು ಕೂಡ ಇಲ್ಲ ನಾವು ಮಾಡೋಕ್ಕಾಗಲ್ಲ ಅಂತ ಹೇಳೋ ಕಾರಣಕ್ಕೇ ಅದು ಇನ್ನೂ ವಿಳಂಬ ಆಗ್ತಾ ಇರೋದು ನಮ್ಮ ಏರ್ಪೋರ್ಟನ್ನು ಕೂಡ. ಸೊ ಇದು ಅನೇಕ ಮೂಲಸೌಕರ್ಯ ಇರ್ಬೋದು, ಅನೇಕ ಯೋಜನೆಗಳಿರ್ಬೋದು, ಇವತ್ತವರೆಗೂ ಅವರು ಸಹಿ ಹಾಕಿಲ್ಲ ನಮ್ಮ ಅರ್ಬನ್ನು ಆವಾಸ್ ಯೋಜನೆದಲ್ಲಿ. ಈ ಥರ ಹಿನ್ನಡೆ ಆಗ್ತಾ ಇರೋದು ರಾಜ್ಯ ಸರ್ಕಾರದಿಂದಾನೇ. ಬರೀ ಆ ಎಲ್ಲ ವೈಫಲ್ಯತೆಯನ್ನು ಮುಚ್ಚಿಸಲಿಕ್ಕೆ ಅವರು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋ ಕೆಲಸವನ್ನು ಮಾಡ್ತಾಯಿದ್ದಾರೆ.
ಅಲ್ಲ, ವಾಸ್ತವವಾಗಿ GST ವಿಚಾರದಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆಯಾ ಸರ್?
ಇದು ಕೂಡ ಒಂದು ಅರ್ಧ ಸತ್ಯ. ನಾನು ಪದೇ ಪದೇ ಹೇಳ್ತಾ ಇದ್ದೀವಿ, ನಿಮ್ಮ ಫೈನಾನ್ಸ್ ಕಮಿಷನಲ್ಲಿ ನೀವು ಯಾರು ಪ್ರತಿನಿಧಿಯನ್ನು ಕಳಿಸ್ತಾ ಇದ್ದೀರಾ ಅವ್ರು ಸರಿಯಾಗಿ ಅಲ್ಲಿ ಹೋಗಿ ಚರ್ಚೆ ಮಾಡಬೇಕಾಗಿದೆ, ರಾಜ್ಯ ಸರ್ಕಾರದ ಪರವಾಗಿ ವಾದವನ್ನು ಮಾಡಬೇಕಾಗಿದೆ. ಇದು ಬರೀ ಇದು GST ವಿಚಾರದಲ್ಲ, ಕಾವೇರಿ ವಿಚಾರದಲ್ಲೂ ಸಹ ಇದು ವಿಫಲ ಆಗಿದ್ದಾರೆ ಇವರು ಸರಿಯಾಗಿ ಮಾಡೋದ್ರಲ್ಲಿ.
ಅದ್ರ ಜೊತೆಗೆ ಈ GST ಏನು ವಿಚಾರ ಇದೆ, ಪದೇ ಪದೇ ನಾವು ಹೋಗ್ಬಿಟ್ಟು ಎಲ್ಲೆಲ್ಲಿ ಅನ್ಯಾಯ ಆಗ್ತಾ ಇದೆ ನಾವು ಅದು ಹೋಗಿ ಚರ್ಚೆ ಮಾಡಿದ್ವಾಗ ಅವರು ನ್ಯಾಯ ಆಗೋ ದೃಷ್ಟಿಯಲ್ಲಿ ಆಗಲೇ ಒಂದು ತೀರ್ಮಾನ ತಗೊಂಡಿದ್ದಾರೆ. ಇದು ಕೊಡಗುವಲ್ಲೇ ಭಾಳ ಒಂದು ದೊಡ್ಡ ಸಾಕ್ಷಿ ಇದೆ. ನಮ್ಮ ಪೆಪ್ಪರ್ ವಿಚಾರದಲ್ಲಿ ನಾವು ಹೇಳಿದ್ವಿ, ಈ 18% GST ಅದು ಸರಿ ಇಲ್ಲ. ಯಾತಕ್ಕಂದರೆ ಇದು ಒಂದು ಆರ್ಗ್ಯಾನಿಕ್ ಪ್ರಕ್ರಿಯೆ ನಡೆಯೋದು, ಇದು ಕರಿಮೆಣಸಿನ ಒಂದು ಆ ಏನು ಪ್ರಕ್ರಿಯೆ ಆಗೋಕ್ಕೆ, ಹಸಿರು ಮೆಣಸಿಂದ ಕರಿಮೆಣಸು ಆಗೋದು ಆರ್ಗ್ಯಾನಿಕ್ ಆಗಿರುವಂಥದ್ದು ಅದು ಪ್ರಕ್ರಿಯೆ ಅಂತ. ಅದಾಗಿದ ನಂತರ ಅದನ್ನ GSTನೂ ರದ್ದು ಮಾಡಿದ್ದಾರೆ. ಇವತ್ತು 0% ಆಗಿ ಆ ಕರಿಮೆಣಸಿನ ಬೆಳೆಗಾರರಿಗೆ ಭಾಳ ಅನುಕೂಲ ಆಗುವಂಥದ್ದು ವ್ಯವಸ್ಥೆ ಆಗಿದೆ. ಇದು ರಾಜ್ಯ ಸರ್ಕಾರದ GST ಶೇರಲ್ಲಿ ಇವ್ರು ಏನು ಹೇಳ್ತಾ ಇದ್ದಾರೆ ಅದನ್ನು ಕೂಡ ಇವ್ರು ಹೋಗ್ಬಿಟ್ಟು ಸರಿಯಾಗಿ ವಾದ ಮಾಡೋದು. ಅನ್ಯಾಯ ಆಗ್ತಾ ಇದ್ದರೆ ಸರಿಯಾಗಿ ಹೋಗ್ಬಿಟ್ಟು ಫೈನಾನ್ಸ್ ಕಮಿಷನಲ್ಲಿ ಕೂತ್ಕೊಂಡು ವಾದ ಮಾಡಬೇಕಾಗಿದೆ. ಯಾತಕ್ಕಂದರೆ ಫೈನಾನ್ಸ್ ಕಮಿಷನಲ್ಲಿ ರೂಪಿಸಿರುವಂಥ ಚೌಕಟ್ಟು ಪ್ರಕಾರನೇ ಆ ಹಣವನ್ನು ವಿಭಜನೆ ಆಗೋದು. ಸೊ ಇಲ್ಲಿ ನಿಮಗೆ ಅನ್ಯಾಯ ಆಗ್ತಾ ಇದ್ದರೆ ಅಲ್ಲಿ ಹೋಗ್ಬಿಟ್ಟು ನೀವು ವಾದ ಮಾಡಿ, ಎಲ್ಲರ ಮುಂದೆ ವಾದ ಮಾಡಿ. ಅದು ಅವರು ಕೆಲಸವನ್ನು ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ನಮಗೆ ರಾಜ್ಯ ಸರ್ಕಾರಕ್ಕೆ ಬರಬೇಕಾಗಿರುವಂಥದ್ದು ಹಣ ಸ್ಟೇಟ್ GSTಯಲ್ಲಿ ಮತ್ತು ನಮ್ಮ ಶೇರ್ ಏನು IGSTಯಲ್ಲಿ ಏನು ಶೇರ್ ಇದೆ ಅದು ಯಾರು ಇವ್ರಿಗೆ ಅಂದರೆ ಅದು ಅಡಚಣೆ ಇಡೋ ಸಾಧ್ಯನೇ ಇಲ್ಲ. ಅದು ಏನು ಬರಬೇಕು ರಾಜ್ಯ ಸರ್ಕಾರಕ್ಕೆ ಆಟೋಮ್ಯಾಟಿಕ್ಕಾಗಿ ಬರುತ್ತೆ.
ತಡ ಆದ್ರೂ ಬರುತ್ತೆ ಅಂತ, ತಡ ಆದ್ರೂ ಬರುತ್ತಲ್ಲ ಸರ್ ಅದು.
ತಡ ಎಲ್ಲಾಗಿದೆ, ಅದು ಆಟೋಮ್ಯಾಟಿಕಲ್ಲಿ ಹೋಗಿದ ತಕ್ಷಣ ನಮ್ಮ ಕನ್ಸಾಲಿಡೇಟೆಡ್ ಅಕೌಂಟಲ್ಲಿ ಇವರ ಒಂದು ಫಾರ್ಮ್ಯುಲಾ ಪ್ರಕಾರ ರಾಜ್ಯ ಸರ್ಕಾರಕ್ಕೆ ಏನು ಬರಬೇಕು ಅದು ಬಂದೇ ಬರುತ್ತೆ. ಅದರಲ್ಲಿ ಏನು ಯಾರು ಅದಕ್ಕೆ ಬಂದು ಅಡಚಣೆಯನ್ನು ಇಡೋಕ್ಕೆ ಸಾಧ್ಯವೇ ಇಲ್ಲ.
ಸರ್, ಇನ್ನು ನೀವು ಕೂಡ ಒಂದು ವರ್ಷ ಆಗಿದೆ ಸರ್ ಜನಪ್ರತಿನಿಧಿಯಾಗಿ ಆಯ್ಕೆಯಾಗಿ, ಹೇಗಿದೆ ಸರ್ ಈ ಒಂದು ಪಾಲಿಟಿಕ್ಸ್?
ರಾಜಕೀಯ ಒಂದು ವರ್ಷ ಹಿಂದೆ ನಮಗೆ ಕೇಳಿದರೆ ಇದು ಒಂದು ಹೊಸದಾಗಿರ್ತಕ್ಕಂಥ ಅನುಭವ. ಈ ಒಂದು ವರ್ಷದಲ್ಲಿ ಭಾಳಷ್ಟು ಒಂದು ನಮ್ಮ ಈ ಒಂದು ಏನು ರಾಜಕೀಯದ ಒಂದು ಕ್ಷೇತ್ರದಲ್ಲಿ ಮತ್ತು ಅದರ ಜೊತೆಗೆ ಒಂದು ಸಂಸದರಾಗಿ ಏನು ಅಭಿವೃದ್ಧಿ ಮಾಡ್ಬೋದು, ಜನರ ಹಿತದೃಷ್ಟಿಯಲ್ಲಿ ಏನು ಕೆಲಸ ಮಾಡ್ಬೋದು, ಕೇಂದ್ರದ ಒಂದು ಸೇತುವೆಯಾಗಿ ಇಲ್ಲಿ ಪ್ರಧಾನಮಂತ್ರಿ ಅವರ ಸೇತುವೆಯಾಗಿ ಇಲ್ಲಿ ಏನೇನು ಮಾಡ್ಬೋದು ಅಂತ ಅದ್ರ ಬಗ್ಗೆ ಒಂದು ಲರ್ನಿಂಗು ಕೂಡ ಇದೆ. ಅದ್ರ ಜೊತೆಗೆ ನಾವು ಆದಷ್ಟು ಶೀಘ್ರದಲ್ಲಿ ಆ ಒಂದು ತಿಳುವಳಿಕೆಯನ್ನು ಬಂದಿದ ತಕ್ಷಣವೇ ಇಲ್ಲಿ ಏನೇನು ನಾವು ಅನುಷ್ಠಾನ ಮಾಡ್ಬೋದು, ಏನೇನು ಕೆಲಸಗಳು ಕ್ಷೇತ್ರದಲ್ಲಿ ಮಾಡ್ಬೋದು ಅದು ಮಾಡ್ತಾ ಬಂದಿದ್ದೀವಿ. ಹೌದು, ಸಹಜವಾಗಿ ಇಂಥ ಕ್ಷೇತ್ರದಲ್ಲಿ ಯಾವತ್ತೂ ಸಹ ನಮ್ಮ ಮುಂದೆ ಸವಾಲುಗಳು ಇದ್ದೇ ಇರ್ತವೆ, ಕುರ್ಚಿಗಳು ಒಂದೇ ಇರೋದು. ಸೊ ಯಾವತ್ತೂ ಸಹ ಎಲ್ಲರೂ ಕೂಡ ನಿಮಗೆ ನಿಮ್ಮ ಕುರ್ಚಿಗಾಗಿ ಅಥವಾ ನಿಮ್ಮ ಒಂದು ಸ್ಥಾನಕ್ಕಾಗಿ ಟೀಕೆ ಮಾಡುವಂಥದ್ದು ಕೆಲಸ ಇದ್ದೇ ಇರುತ್ತೆ. ಅದೆಲ್ಲನೂ ಕೂಡ ಎದುರಿಸುವಂಥದ್ದು ಕೆಲಸವನ್ನು ಮಾಡ್ತಾ ಬಂದಿದ್ದೀವಿ ಮತ್ತು ಒಂದು ವರ್ಷ ಒಂದು ರೀತಿ ತೃಪ್ತಿದಾಯಕವಾಗಿ ನಾವು ಪೂರೈಸಿದ್ದೀವಿ.
ಸರ್, ಈಗ ರಾಷ್ಟ್ರಕ್ಕೆ ಮೋದಿಯವರು ಮತ್ತೊಮ್ಮೆ ಇನ್ನೂ ಒಂದು ಅವಧಿಗೆ ಅವಶ್ಯಕತೆ ಇದೆಯಾ ಅವ್ರ ನೇತೃತ್ವದಲ್ಲಿ?
ಅವಶ್ಯಕತೆ ಇರೋದೋ ಇಲ್ವೋ ಜನರು ತೀರ್ಮಾನ ಮಾಡ್ತಾರೆ. ನಾವು ನಮ್ಮ ಕೆಲಸದ ಆಧಾರ ಮೇಲೆ ನಿಂತಿರ್ತೀವಿ. ನಮಗೆ ಸಂಪೂರ್ಣವಾದ ವಿಶ್ವಾಸ ಇದೆ ಪ್ರಧಾನಮಂತ್ರಿಯವರು ಮತ್ತೊಮ್ಮೆ ಆಯ್ಕೆ ಆಗ್ತಾರೆ.
ದೇಶವನ್ನ, ರಾಷ್ಟ್ರವನ್ನ ಈಗ ಮೂರನೇ ಆರ್ಥಿಕ ಮಟ್ಟದ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತ ನಿಟ್ಟಿನಲ್ಲಿ
ಈಗಾಗಲೇ ಗುರಿಯನ್ನು ಇಟ್ಟಿದ್ದಾರೆ, ಅದಕ್ಕಾಗಿ ನಾವು ಆಗಲೇ ಅದರ ಕಡೆ ಹೋಗ್ತಾ ಇದ್ದೀವಿ. ಸುಮಾರು 25 ಕೋಟಿ ಜನ ಏನು ಒಂದು ಅತ್ಯಂತ ಬಡ ಬಡ ಒಂದು ಪರಿಸ್ಥಿತಿಯಿಂದ ಆಚೆಗೆ ತೆಗೆದಿದ್ದಾರೆ. ಮಲ್ಟಿ ಡೈಮೆನ್ಷನಲ್ ಪಾವರ್ಟಿಯಿಂದ 250 ಮಿಲಿಯನ್ ಪೀಪಲನ್ನು ಆಚೆಗೆ ತೆಗೆದಿರ್ತಕ್ಕಂಥ ಕೀರ್ತಿ ಪ್ರಧಾನಮಂತ್ರಿ ಅವರಿಗೆ, ಕೇಂದ್ರ ಸರ್ಕಾರಕ್ಕೆ ಈ 10 ವರ್ಷಕ್ಕೆ ಸಲ್ಲಬೇಕಾಗಿದೆ. ಸೊ ಇಂಥ ಒಂದು ಒಳ್ಳೆ ಬೆಳವಣಿಗೆ ಇರುವಾಗ ನಮ್ಮ ಭಾರತೀಯ ಜನರು ಅವರು ಮತ್ತೊಮ್ಮೆ ಆಯ್ಕೆ ಮಾಡ್ತಾ ಮಾಡ್ತಾ ಇರ್ತಾರೆ ಅಂತ ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ.
ನೆಹರು ಮತ್ತು ಇಂದಿರಾ ಗಾಂಧಿ ಅವರು ಬಿಟ್ಟರೆ ದೀರ್ಘಕಾಲದ CM
Nehru ಅವರು ಬಿಟ್ಟರೆ ಇವರು ದೀರ್ಘಕಾಲ ಸತತ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಿರೋದು. ಆವತ್ತಿನ ಒಂದು ವಾತಾವರಣ ಮತ್ತು ಇವತ್ತಿನ ವಾತಾವರಣಕ್ಕೂ ಭಾಳಷ್ಟು ವ್ಯತ್ಯಾಸ ಇದೆ. ಆದರೂ ಸಹ ಇದು ಒಂದು ದಾಖಲೆ, ಐತಿಹಾಸಿಕ ದಾಖಲೆ ಆಗಿರೋದು ಭಾರತೀಯದ ಜನರ ಒಂದು ಮತದೊಂದಿಗೆ. ಮುಂದೆ ಭವಿಷ್ಯದಲ್ಲೂ ಸಹ ಭಾರತೀಯ ಜನರ ಒಂದು ಮತದೊಂದಿಗೆ ನಾವು ಆಯ್ಕೆ ಆಗೋದು. ನಾವು ನಮ್ಮ ಕೆಲಸದ ಆಧಾರ ಮೇಲೆ ನಿಲ್ಲೋದಕ್ಕೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ.
Thank you.